ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾನು ಏನು cabbage palya, ಎಲಿಕೋಸು ಅಂತಾರಲ್ಲ ನಮ್ಮ ಉತ್ತರ ಕನ್ನಡದ, ಅದಕ್ಕೆ ಕ್ಯಾಬೇಜ್ ಅಂತ ಅಂತಾರೆ. ಇನ್ನು ಬೇರೆ ಕಡೆ ಎಲ್ಲ ಅಂದ್ರೆ ಎಲಿಕೋಸು ಅಂತಾರೆ. ಅದ್ರ ಪಲ್ಯ ಯಾವ ರೀತಿ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಅದೇ ರೀತಿ ನಮ್ಮ ಆನಂದ್ ಕನ್ನಡ ಚಾನಲ್ ವ್ಲಾಗ್ಸ್ಗೂ ಕೂಡ ನೀವು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಅದಕ್ಕೂ ಸಬ್ಸ್ಕ್ರೈಬ್ ಆಗತ್ತೆ ಹೇಳ್ತಾ, ಈ ಮುಂದಿನ ವಿಡಿಯೋ cabbage palya ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಪೇಟೆಯಿಂದ ಒಂದು ಕ್ಯಾಬೇಜ್ ತಂದೀನಿ, ಎಲಿಕೋಸ್ ಅಂತಾರೆ, ನಮ್ಮ ಕಡೆ ಕ್ಯಾಬೇಜ್ ಅಂತಾರೆ. ಇದನ್ನ ಏನು ಮಾಡೀನಿ ರೀ, ಸಣ್ಣಗೆ ಹೆಚ್ಚಿಟ್ಟೇನಿ ರೀ. ಏನು ರೀ, ಇದನ್ನು ತೆಗೆಯುವಾಗ ಇದನ್ನು ಹೋಳುವಾಗ ಸಹಿತ ಭಾಳ ಎಚ್ಚರಿಕೆಯಿಂದ ಇರ್ಬೇಕು ರೀ. ಒಳಗೆ ಹುಳುಗಳು ಇರ್ತಾವೆ, ಅದನ್ನು ನೋಡಿ ಸಣ್ಣಗೆ ಹೆಚ್ಕೋಬೇಕ್ರಿ ಜಾಗೃತಿಯಿಂದ. ಈಗ ಅದನ್ನ ಏನು ಮಾಡ್ತೀನಿ, ತೊಳ್ಕೊತೀನಿ ರೀ. cabbage palya ಮಾಡೋ ವಿಧಾನವನ್ನು ಹೇಳ್ತೇನೆ ರೀ. ನೋಡಿ ಸ್ನೇಹಿತರೆ, ಎಲಿಕೋಸು ಕ್ಯಾಬೇಜನ್ನು ಈ ರೀತಿಯಾಗಿ ತೊಳೆದೀನಿ, ಚೆನ್ನಾಗಿ ತೊಳೆದೀನಿ. ನೀರೆಲ್ಲ ಜಾರೈತ್ರಿ, ಜಾರಿ ಜಾರಿ ಬಿಟ್ಟೊಳಗೆ ಹಾಕೀನಿ ರೀ. ನೋಡಿ ಸ್ನೇಹಿತರೆ, ಇದು ತವಾ ಕಾಯಕಿಟ್ಟೀನಿ. ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿನೇ ಹಾಕಿರ್ತೀನಿ, ಎಣ್ಣೆ ಇದ್ದಷ್ಟು ಚಲೋ ರೀ ಇದಕ್ಕೂ. ಏನು ರೀ, ಈಗ ಎಣ್ಣೆ ಕಾಯಕತ್ತದ್ರಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದೈತಿ, ಸಾಸಿವೆ ಹಾಕೀನಿ. ಒಂದು ಸ್ಪೂನ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡಿರ್ತೀನಿ ರೀ. ಏನು ರೀ, ನಾ ಸಣ್ಣ ಕ್ಯಾಬೇಜ್ ತೊಗೊಂಡಿನಲ್ಲ, ಅದಕ್ಕೆ ನೋಡಿರಿ ಈಗ ಏನು ಮಾಡ್ತೀನಿ ರೀ, ಒಲೆ ಸಣ್ಣ ಮಾಡ್ಕೊತೀನಿ ರೀ. ಎಲ್ಲಿ ಸಾಸಿವೆ ಚಟ್ಪಟ್ ಚಟ್ಪಟ್ ಅನ್ನಕತ್ತಾವ, ಸಿಡ್ಯಾಕತ್ತಾವ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಏನು ಮಾಡ್ತೀನಿ ರೀ, ಒಂದು 4 ಕಾಳು ಕಡಲೆಬೇಳೆ ಹಾಕೋತೀನಿ ರೀ. ಅದೇ ರೀತಿ ಒಂದು 4 ಕಾಳು ಉದ್ದಿನಬೇಳೆ ಹಾಕ್ತೀನಿ ರೀ. ಇದಕ್ಕೆ ಕ್ಯಾಬೇಜ್ ಪಲ್ಯಕ್ಕೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ. ಈಗ ನೋಡಿರಿ, ಸ್ವಲ್ಪ ಇವು ಭಾಳ ಹೊತ್ತಲಾರ್ದಂಗೆ ನೋಡ್ಕೋಬೇಕ್ರಿ, ಹೊತ್ತಿನ ಕೈ ಹಾಕತ್ತಿ. ಸ್ವಲ್ಪ ಒಂದು 4 ಕರ್ಬೇವು ಸೊಪ್ಪು ಹಾಕ್ತೀನಿ ರೀ. ಏನು ರೀ, ಅದೇ ರೀತಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣಂಗೆ ಹೆಚ್ಚಿಟ್ಟಿನಿ ರೀ, ಅವೊಂದು ಯಾಕೆ ಹಾಕೋತೀನಿ ರೀ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಕರ್ಬೇವು ಹಾಕಿ ಕೂಡಲೇ ಕಡಲೆಬೇಳೆ ಉದ್ದಿನಬೇಳೆ ಏಕ್ದಮ್ ಕೆಂಪಾಗಿ ಬಿಡ್ತಾವೆ ರೀ. ಅದಕ್ಕೆ ಅವು ಕಚ್ಚಾ ಇರ್ತಾನೆ, ನಾವೇನು ಮಾಡ್ಬೇಕು ರೀ, ಹಾಕಿಬಿಡ್ಬೇಕ್ರಿ. ಏಕ್ದಮ್ ಕೆಂಪಂದು ಹಾಕಿರ್ತೀವಿ ತಿಳ್ಕೊರಿ, ಅವೇನಕ್ಕವು ಹೊತ್ತಿ ಬಿಡ್ತಾವೆ ರೀ. ಸ್ವಲ್ಪ ಕಚ್ಚಾ ಇರ್ಬೇಕು ಅವು. ಅವಾಗ ನೋಡಿ ಕೆಂಪು ರೀ ಈಗ ಮೆಣ್ಸಿನ್ಕಾಯಿ ಮತ್ತು ಕರ್ಬೇವು ಹಾಕಿ ಕೂಡಲೇ. ಈಗ ನೋಡಿರಿ, ಕ್ಯಾಬೇಜ್ ಏನೈತಿ ಈಗ ತೊಳೆದಿಟ್ಟಿನಲ್ಲ, ಆ ಕ್ಯಾಬೇಜ್ ಹಾಕ್ತೀನಿ ರೀ. ಇದಕ್ಕೂ ನೀರು ಹಾಕಂಗಲ್ಲ ರೀ, ಯಾಕಂದ್ರೆ ಇದರಲ್ಲಿ ನೀರಿನ ಅಂಶ ಇರ್ತೈತೆ ರೀ, ನೀರು ಬಿಡ್ತೈತೆ ರೀ. ಅದಕ್ಕೆ ನೀರು ಹಾಕಂಗಲ್ಲ, ಸಾಧ್ಯ ಆದಷ್ಟು ನೀರು ಹಾಕದಂಗೆ ಬೇಯಿಸ್ಕೋಬೇಕ್ರಿ, ಅಂದ್ರೆ ಚಲೋ ಆಕತ್ರಿ ಅದು. ಈಗ ನೋಡಿರಿ, ಈಗ ಚೆನ್ನಾಗಿ ಕೈ ಆಡಿಸ್ಕೊತೀನಿ ರೀ. ನೋಡಿರಿ ಸ್ನೇಹಿತರೆ, cabbage palya ರೆಡಿ ಆಗೈತಿ. ಈಗ ಇನ್ನು ಏನು ಮಾಡ್ತೀನಿ ರೀ, ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ.
ಹಿಂಗೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಿಲ್ಲಿನ, ಉಪ್ಪು ಹಾಕಿದ್ರೆ ಮತ್ತೆ ನೀರು ಬಿಡ್ತೈತೆ ರೀ. ಮತ್ತು ಸ್ವಲ್ಪ ಬೇಯಿಸ್ಕೊತೀನಿ ರೀ. ನೋಡಿರಿ, ಭಾಳ ಇದು ಒಳ್ಳೇದು ರೀ ಇದು. ಏನು ಕ್ಯಾಬೇಜನ್ನು ಎಲ್ಲದಕ್ಕೂ ಉಪಯೋಗ ಮಾಡ್ತಾರೆ ರೀ. ಬಾತ್ ಮಾಡಿದ್ರೆ, ಕಾಳ ಬಾತ್ ಮಾಡ್ರೆ, ಏನು ಮಸಾಲೆ ಅನ್ನ, ಒಗ್ಗರಣೆ ಅನ್ನ ಮಾಡ್ರೆ, ಪಲಾವ್ ಮಾಡಿದ್ರೆ ಎಲ್ಲಕ್ಕೂ ಈ ಕ್ಯಾಬೇಜನ್ನು ಉಪಯೋಗ ಮಾಡ್ತಾರೆ ರೀ. ಇದರಿಂದ ಟೇಸ್ಟ್ ಕೊಡ್ತದೆ ರೀ ಮತ್ತು ದೇಹಕ್ಕೂ ಅಷ್ಟೇ ಚಲೋ ಅದ ರೀ. ಕ್ಯಾಬೇಜ್ ತಿನ್ಬೇಕು ರೀ. ಏನು ರೀ ಅದು ಈಗ ನೋಡಿರಿ, ಉಪ್ಪು ಕಬಾಬ್ ಹಾಕೀನಿ, ಕಾಡ್ಸಕತ್ತೀನಿ ರೀ. ಈಗ ಸ್ವಲ್ಪ ಏನು ಮಾಡ್ತೀನಿ ರೀ, ನಾ ಸ್ವಲ್ಪ ಅರ್ಶಿನ ಪುಡಿ ಹಾಕಿಲ್ಲ, ಅರ್ಶಿನ ಪುಡಿ ಸ್ವಲ್ಪ ಹಾಕ್ತೀನಿ ರೀ. ಅರ್ಶಿನ ಪುಡಿ ಕಂಪಲ್ಸರಿ ಅಡುಗೆಗೆ ಉಪಯೋಗ ಮಾಡ್ಬೇಕು ರೀ. ಮಾಡೋದ್ರಿಂದ ಭಾಳ ಚಲೋ ರೀ. ಏನು ರೀ, ಯಾವ ಸೆಪ್ಟಿಕ್ ಆಗಂಗಿಲ್ಲ ಮತ್ತು ಆರೋಗ್ಯಕ್ಕೆ ಚಲೋ ರೀ ಅರ್ಶಿನ ಪುಡಿ. ಏನು ರೀ, ಈಗ ನೋಡಿರಿ cabbage palya ರೆಡಿ ಆಯ್ತು ರೀ ಇದು. ಏನು ರೀ, ಈ ರೀತಿಯಾಗಿ ನಾವು ಮನೆಯೊಳಗೆ ಅಥವಾ ಎಲ್ಲಿ ಬುತ್ತಿ ಗಿತ್ತಿ ಕಟ್ಕೊಂಡು ಹೋಗುವಾಗ ಕೂಡ ಇದನ್ನು cabbage palya ಮಾಡ್ಬೋದು ರೀ. ಈ ಗೋಬಿ ಮಂಚೂರಿ ಮಾಡ್ಬೇಕಾದ್ರೆ ಗೋಬಿ ಮಂಚೂರಿ ಮೇಲೂ ಈ ಕ್ಯಾಬೇಜ್ ಸಣ್ಣಂಗೆ ಹೆಚ್ಚಿ ಹಾಕಿರ್ತಾರೆ, ನೋಡಿರ್ಬೋದು ನೀವು. ಏನು ರೀ, ಗೋಬಿ ಮಂಚೂರಿ ಮಾಡ್ತಾರಲ್ಲ, ಅದ್ರ ಮೇಲೂ ಹಾಕಿರ್ತಾರೆ ಸಣ್ಣಂಗೆ ಕ್ಯಾಬೇಜ್ ಹೆಚ್ಚಿ. ನೋಡ್ರಿ, ಇದು ಚಲೋ ಆಯ್ತು ರೀ. ಈಗ ಏನಾರ cabbage palya ವಿಡಿಯೋ ಮುಗೀತತ್ರಿ ಇದು. ಈಗ ಸ್ವಲ್ಪ ಏನು ಮಾಡ್ತೀನಿ ರೀ, ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ತೀನಿ ರೀ. ನೋಡಿರಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆಲ್ಲ ಈಗ ಪೂರ್ತಿ ರೆಡಿ ಆಯ್ತು ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಇದೇ ರೀತಿ ಒಳಗೆ ಮನೆಯೊಳಗೆ ಮಾಡಿರಿ ಮತ್ತು ನೀರು ಒಟ್ಟು ಉಪಯೋಗ ಮಾಡಬೇಡ್ರಿ ಏನು ರೀ ಅಂತ ಹೇಳ್ತಾ ಇವತ್ತಿನ ದಿವಸ ಈ cabbage palya ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು.